ಹರಿ ಓಂ, ನಮಸ್ತೆ. ನಾನು Dayanand Sakleshpura. ಧರ್ಮಸ್ಥಳ ಜನಜಾಗೃತಿ ಯಾತ್ರೆ. ಧರ್ಮಸ್ಥಳದಿಂದ ಇನ್ನೂರ ತೊಂಬತ್ತು ದೇವಸ್ಥಾನಗಳು, ಹಳೆಯ ದೇವಸ್ಥಾನಗಳು ಪುನರ್ನಿರ್ಮಾಣಗೊಂಡಿದೆ. ಅದು ಕರ್ನಾಟಕದಾದ್ಯಂತ ಇದೆ. ಆ ಒಂದು ಯಾತ್ರೆಯನ್ನು ಹೊರಟಿದ್ದೀವಿ. ಈ ಯಾತ್ರೆಯಲ್ಲಿ ನಾವು ನೂರ ಒಂದನೇ ದೇವಸ್ಥಾನ ನಿನ್ನೆ ಮುಗಿಸಿ ಇವತ್ತು ನೂರ ಎರಡನೇ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಕೆ ಆರ್ ನಗರ, ಮೈಸೂರು ಜಿಲ್ಲೆ ಕೆ ಆರ್ ನಗರದಲ್ಲಿ ನಾವು ಇವಾಗಿದ್ದೀವಿ. ಇವಾಗ ನಾವು ಲಾಲನಹಳ್ಳಿ ಅನ್ನೋ ಒಂದು ಗ್ರಾಮಕ್ಕೆ ಹೋಗ್ತಾ ಇದ್ದೀವಿ ಕೆ ಆರ್ ನಗರದಲ್ಲಿ. ಬನ್ನಿ ನೋಡೋಣ ಹೇಗಿದೆ ದೇವಸ್ಥಾನ, ಮುಂಚೆ ಹೇಗಿತ್ತು, ಅಲ್ಲಿ ಪುರೋಹಿತರು ಸಿಗ್ತಾರಾ, ಒಳಗಡೆ ದೇವ್ರ ದರ್ಶನ ಆಗುತ್ತಾ ಅನ್ನೋದು ಕುತೂಹಲದಿಂದ ಬೆಳಗ್ಗೆ ಹೋಗ್ತಾ ಇದ್ದೀವಿ. ಈಗ ಸಮಯ ಒಂದು ಆರೂವರೆ. ನಾವು ಇಲ್ಲೇ ರೂಮ್ ಮಾಡಿಕೊಂಡು ಇಲ್ಲೇ ಸ್ಟೇ ಮಾಡಿದ್ವಿ. ಈಗ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು ಸುಮಾರು ಒಂದು ಏಳು ಕಿಲೋಮೀಟ್ರು ದೂರ ಇದೆ. ನಾವು ಅಲ್ಲಿ ಒಂದು ಆರು ಕಿಲೋಮೀಟ್ರ್ ಬಂದಿದ್ದೀವಿ. ಒಂದು ಎರಡು ಮೂರು ಕಿಲೋಮೀಟ್ರು ಇಲ್ಲಿ ನಮಗೆ ದೇವಸ್ಥಾನ ಸಿಗಲಿದೆ. ಇಲ್ಲಿ ಕೇಳೋಣ ಅಂದರೆ ಯಾರೂ ಇಲ್ಲ. ನೋಡೋಣ ಮುಂದೆ ಹೋಗ್ತಾ ಹೇಗಿದೆ ಅಂತ ಹೇಳ್ಬಿಟ್ಟು ನೋಡೋಣ. ಲಾಲಹಳ್ಳಿನ ನಾವು ಹುಡ್ಕೊಂಡು ಬಂದ್ವಿ. ಬಟ್ ಗೂಗಲ್ಲು ಮತ್ತು ಇಲ್ಲಿನ ಸುತ್ತಮುತ್ತ ಗ್ರಾಮಸ್ಥರು ಒಂದು ಐದು ಕಿಲೋಮೀಟ್ರಿಂದನೂ ಕೇಳ್ಕೊಂಬತ್ತಾ ಇದ್ದೀವಿ. ಇದೇ ಊರು ಅಂದರು. ಆದರೆ ಇದು ಲಾಳದೇವನಹಳ್ಳಿ. ಇಲ್ಲಿಗೆ ಬಂದ್ಮೇಲೆ ಹೇಳಿದ್ರು ಇನ್ನೊಂದು ಮುಂದೆ ಏನೋ ದೊಡ್ಡ ಲಾಲಹಳ್ಳಿ ಇದೆ, ಅಲ್ಲಿಗೆ ಹೋಗಿ ಅಲ್ಲಿ ಮಾಡಿದ್ದಾರೆ ಅಂತಂದ್ರು. ಅದು ಕೂಡ ನಮಗೆ ಕನ್ಫರ್ಮ್ ಇಲ್ಲ. ಅದೇ ರೀತಿ ಇನ್ನೊಂದೇನೋ ಹೊಸೂರಜಿ ಹೊಸ ಹಳ್ಳಿ ಅಂತ, ಹೆಚ್ಚು ಕಡಿಮೆ ಒಂದು ಮೂರು ನಾಲ್ಕು ಹೊಸ ಹಳ್ಳಿ ಕೆ ಆರ್ ನಗರದಲ್ಲಿದೆ. ಯಾವ ಹೊಸ ಹಳ್ಳಿ ಅನ್ನೋದು ಮಾತ್ರ ಗೊತ್ತಿಲ್ಲ ನಮಗೆ. ತಾಲೂಕು ಮಾತ್ರ ಕೊಟ್ಟಿರ್ತಾರೆ. ಈಗ ಹಳ್ಳಿನ ಹುಡುಕ್ಬೇಕು, ನಮ್ಗೆ ಇದ್ರಲ್ಲೇ ಟೈಮ್ ಆಗ್ಬಿಡುತ್ತೆ. ನಾವು ಒಂದು ಅರ್ಧ ಗಂಟೆ ಆಯ್ತು ಈಗ ಹುಡ್ಕ ಸ್ಟಾರ್ಟ್ ಮಾಡಿ, ಇನ್ನೂ ಸಿಕ್ಕಿಲ್ಲ ನಮಗೆ. ನೋಡೋಣ ಬನ್ನಿ ಮುಂದೆ ಹೆಂಗ್ ಸಿಗುತ್ತೆ ಅಂತ. ಕೊನೆಗೂ ನಮಗೆ ಲಾಲಹಳ್ಳಿ ಸಿಕ್ತು, ದೇವಸ್ಥಾನ ಕೂಡ ಸಿಕ್ತು. ನೀವು ಇದು ನೋಡ್ತಾ ಇದ್ದೀರಲ್ಲ, ಇದೇ ದೇವಸ್ಥಾನ ಒಂದು ನಿರ್ಮಾಣ ಹಂತದಲ್ಲಿದೆ. ಇನ್ನೇನು ಒಂದು ಬಾಗಿಲು, ಕೆಲವೇ ಕೆಲಸಗಳು ಬಾಕಿ ಇದೆ, ನೋಡ್ಬೋದು ನಾವು. ಅಂದ್ರೆ ಪೂರ್ತಿಯಾಗಿ ಹೊಸ ಕಲ್ಲುಗಳನ್ನ ಹಾಕಿದ್ದಾರೆ ನೋಡಿ. ಇದು ಇದೊಂದೇ ಹಳೆ ಕಲ್ಲು, ಇನ್ನು ಪೂರ್ತಿಯಾಗಿ ಹೊಸ ಕಲ್ಲು ಹಾಕಿದ್ದಾರೆ. ಹಾಗೇನೆ ಈ ದೇವಸ್ಥಾನದ ಹಳೆ ಫೋಟೋವನ್ನ ನಾನು ತೋರಿಸ್ತಾ ಇದ್ದೀನಿ ನೋಡಿ. ಪೂರ್ತಿ ಶಿಥಿಲಾವಸ್ಥೆಯಲ್ಲಿತ್ತು ಇದು ದೇವಸ್ಥಾನ ಅಂತ ನಂಬದೇ ಅಸಾಧ್ಯವಾದಂತ ಒಂದು ಸ್ಥಿತಿಯಲ್ಲಿತ್ತು. ಯಾವುದೋ ಒಂದು ಪಾಳು ಬಿದ್ದ ತರ ಇತ್ತು. ನಾವು ನೋಡ್ಬೋದು ಈಗ ಹೊಸ ಹೊಸದಾಗಿ ಹೇಗಾಗಿದೆ ಅಂತ ಹೇಳ್ಬಿಟ್ಟು ಪೂರ್ತಿ ಮರು ನಿರ್ಮಾಣ ಆಗಿದೆ. ಒಳಗಡೆ ಏ ತೋರ್ಸೋಣ ಅಂದ್ರೆ ಏನು ಇಲ್ಲ, ಎಲ್ಲ ಹೊಸದಾಗಿರೋದ್ರಿಂದ ಒಳಗಡೆ ಕೆಲಸಗಳು ನಡೀತಾ ಇದೆ. ಮೊದಲಿಗೆ ಒಂದು ಪ್ರಾಂಗಣ ಸಿಗುತ್ತೆ, ಅದರೊಳಗಡೆ ಗರ್ಭಗುಡಿ ಇದೆ. ಅಷ್ಟೇ, ಇದು ತುಂಬಾ ಚಿಕ್ಕದಾದ ದೇವಸ್ಥಾನ, ಪ್ರಾಂಗಣ, ಗರ್ಭಗುಡಿ ನೀವು ನೋಡ್ತಾ ಇರ್ಬೋದು. ಇದು ಲಾಲನಹಳ್ಳಿಯಲ್ಲಿರುವಂತಹ ಧರ್ಮಸ್ಥಳದವರು ಜೀರ್ಣೋದ್ಧಾರ ಮಾಡ್ತಾ ಇರುವಂತಹ ಒಂದು ದೇವಸ್ಥಾನ.
ನಾವು ಲಾಲನ ಹಳ್ಳಿನ ಮುಗಿಸಿ ನೂರ ಮೂರನೇ ದೇವಸ್ಥಾನ ಹೊಸಹಳ್ಳಿಗೆ ನಾವು ಹೋಗ್ತಾ ಇದ್ದೀವಿ. ಆದರೂ ನಮಗೆ ಇಲ್ಲಿ ಕನ್ಫರ್ಮ್ ಇಲ್ಲ ಇದೇ ಹೊಸಹಳ್ಳಿ ಅಂತ ಹೇಳ್ಬಿಟ್ಟು, ಯಾಕೆಂದರೆ ನಾವು ಗೂಗಲಲ್ಲಿ ಎರಡು ಮೂರು ಹೊಸಹಳ್ಳಿ ತೋರಿಸ್ತಾ ಇದೆ. ಹಾಗಾಗಿ ಅಲ್ಲಿಗೆ ಹೋಗೇ ನಾವು ಕನ್ಫರ್ಮ್ ಮಾಡಬೇಕು. ನೀವು ನಾಳೆ ನೋಡ್ತಾ ಇರ್ಬೋದು, ನಮಗೆ ಕೆ ಆರ್ ಪೇಟೆ, ಕೆ ಆರ್ ನಗರ, ಮೈಸೂರು, ಮಂಡ್ಯ, ನಿಮ್ಗೆ ಎಲ್ಲೇ ಹೋದರೂ ನೀರು, ಈಗಿನ ಸಮಯದಲ್ಲಿ ನೀರು ಮತ್ತು ಬೆಳೆಗಳು ತುಂಬ ಚೆನ್ನಾಗಿ ಕಾಣಿಸ್ತವೆ. ಎಷ್ಟು ಖುಷಿ ಆಗುತ್ತೆ ಅಂತಂದರೆ ನೋಡೋದಕ್ಕೆ ಆ ಸಂತೋಷನ ಹೇಳ್ಕೊಳ್ಳೋಕೆ ಆಗಲ್ಲ. ಬೆಳೆ, ಭತ್ತದ ಬೆಳೆಗೆ ಆಗಿರ್ಬೋದು, ಆ ಸ ನೀರಾಗಿರ್ಬೋದು, ತೆಂಗಿನ ಮರ ಆಗಿರ್ಬೋದು, ಬಹಳ ಖುಷಿ ಆಗುತ್ತೆ. ಇದೇ ಖುಷಿ ನಮಗೆ ಒಂಥರ ಡ್ರೈವಿಂಗ್ಗೆ ಖುಷಿ. ಒಂದು ಸಾಂಗ್ ಬರುತ್ತಲ್ಲ, ಸೂರ್ಯೋದಯ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಆಗ್ತಾ ಇದೆ. ಏನು ಹೇಳ್ತಾರೆ, ಹೋಗೋ ಡೆಸ್ಟಿನಿಕ್ಕಿಂತ ದಾರಿನೇ ತುಂಬ ಚೆನ್ನಾಗಿರುತ್ತೆ ಪಯಣ ಅಂತಾರಲ್ಲ, ಆ ಥರ ನಮ್ಮದು. ಹಾಗೇನೆ ಕೆಲವು ಕಡೆ ಬ್ಯಾಡ್ ರೋಡ್ ಕೂಡ ಸಿಗ್ತವೆ, ಅಂದರೆ ರೋಡ್ ಚೆನ್ನಾಗಿಲ್ದೇ ಇರೋದು ಆ ಥರದ್ದು ಕೂಡ ಇರ್ತವೆ. ಬನ್ನಿ ನೋಡೋಣ ದೇವಸ್ಥಾನ ಹೇಗಿದೆ ಅಂತ. ಕೊನೆಗೂ ಕಾಳಿಕಾಂಬ ದೇವಸ್ಥಾನಕ್ಕೆ ಬಂದ್ವಿ. ಆದರೆ ಇಲ್ಲಿನ ಹಳ್ಳಿಯ ಆಡು ಭಾಷೆ ಪ್ರಕಾರ ಕಾಳಮ್ಮನ ಗುಡಿ. ನಾವು ಕಾಳಿಕಾಂಬ ಅಂತಂದ್ರೆ ತುಂಬ ಜನ ಗೊತ್ತಾಗಲ್ಲ, ಕಾಳಮ್ಮ ಗುಡಿನ ಅಂತ ಕೇಳಿದ್ರು, ಹೌದು ಅಂತ ಹೇಳಿ ಬಂದ್ವಿ.
ತುಂಬಾ ಒಳ್ಳೆ ಪ್ಲೇಸಲ್ಲಿ ಇದೆ. ಏನಂತಂದ್ರೆ ಊರಿನ ಆಚೆಯಲ್ಲಿ K R S back water ಅಂದ್ರೆ ಹಿನ್ನೀರಿನ ಒಂದು ದಡದಲ್ಲಿ ನೋಡ್ಬೋದು ನೀವು, ಎಷ್ಟು ವಿಶಾಲವಾಗಿದೆ ಅದು ಹಿನ್ನೀರು ಕೆ ಆರ್ ಎಸ್ ಎಂದು. ಅದರ ಒಂದು ದಡದಲ್ಲಿ ಈ ದೇವಸ್ಥಾನ ಇದೆ. ತುಂಬಾ ಚಿಕ್ಕ ದೇವಸ್ಥಾನ ಹಳೇದು ನೋಡೋದಕ್ಕೆ, ಬಟ್ ಇಲ್ಲಿನ ಗ್ರಾಮಸ್ಥರು ತುಂಬಾ ಅಭಿವೃದ್ಧಿ ಮಾಡಿಕೊಂಡು ಶೀಟ್ ಎಲ್ಲ ಹಾಕೊಂಡು ಸುತ್ತ ದೇವಸ್ಥಾನದ ಕಾರ್ಯಕ್ರಮಗಳಿಗೆ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಬನ್ನಿ ದೇವರ ದರ್ಶನವನ್ನು ಮಾಡಿ ಒಳಗಡೆ ನೋಡೋಣ. ನೋಡ್ಬೋದು ಇವತ್ತೇನೋ ವಿಶೇಷ ಪೂಜೆ ಇದೆ ಅಂತೆ, ಅಭಿಷೇಕ ಇದೆ ಅಂತೆ, ಅದಕ್ಕೋಸ್ಕರ ಹೊರಗಡೆ ಬಲೂನಿಂದೆಲ್ಲ ಅಲಂಕಾರ ಮಾಡಿದ್ದಾರೆ. ಶ್ರೀ ಕಾಳಿಕಾಂಬ ದೇವಾಲಯ ಮತ್ತು ಕಮರೇಶ್ವರ ದೇವಾಲಯ ಹೊಸರಳ್ಳಿ. ಬನ್ನಿ ಒಳಗಡೆ ಹೋಗಿ ನೋಡೋಣ. ಇಲ್ಲಿ ಶಿಲಾಶಾಸನವನ್ನು ನೋಡಿದ್ವಿ, ಆದರೆ ಶಿಲಾಶಾಸನ ಬೇರೆ ತರ ಇದೆ. ಅಂದ್ರೆ ದೇವ ಧರ್ಮಸ್ಥಳದ ಜೀರ್ಣೋದ್ಧಾರ ಆಗಿದೆ ಅಂತ ಹಾಕಿದ್ದಾರೆ, ಆದರೆ ಬೇರೆ ತರ ಹಾಕಿದ್ದಾರೆ ನೋಡಿ. ಇಲ್ಲಿ ನೋಡಿ ನಾವು ನೋಡ್ಬೋದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವೀರಪರ ಅವರ ಆಶೀರ್ವಾದದೊಂದಿಗೆ ಆಗಿದೆ. ಸುರೇಂದ್ರ ಕುಮಾರ್ ಕೂಡ ಇದಕ್ಕೆ ಬಂದಿದ್ರು. ಇಲ್ಲಿ ನೋಡ್ಬೋದು ದೇವಸ್ಥಾನ. ಈ ಕಡೆ ನೋಡಿದ್ರೆ ನಮಗೆ ದೇವಸ್ಥಾನ ಕಾಣುತ್ತೆ. ತುಂಬಾ ಚಿಕ್ಕದಾದ ಪುಟ್ಟದಾದಂಥ ಒಂದು ದೇವಸ್ಥಾನ. ಇಲ್ಲಿ ಗರ್ಭಗುಡಿಯ ಬಾಗಿಲು ನೋಡಿದ್ರೆ ಗೊತ್ತಾಗುತ್ತೆ ನಮಗೆ ಎಷ್ಟು ಪುಟ್ಟದಾಗಿದೆ ಅಂತ ಹೇಳ್ಬಿಟ್ಟು. ಬನ್ನಿ ದೇವರ ದರ್ಶನವನ್ನ ಮಾಡೋಣ. ಈ ದೇವಸ್ಥಾನದ ಗರ್ಭಗುಡಿಯ ಬಾಗಿಲು ನೋಡ್ಬೋದು, ತುಂಬಾ ಪುಟ್ಟದಾಗಿದೆ. ಎಷ್ಟು ಚಿಕ್ಕ ಪುಟ್ಟದಾಗಿದೆ ಅಂದ್ರೆ ಒಬ್ಬರೇ ಹೋಗ್ಬೋದು, ಮತ್ತೆ ಬಗ್ಗಿ ಕೂಡ ಹೋಗ್ಬೇಕು. ನಾವು ಒಳಗಡೆ ಬಂದ್ವಿ. ಅಮ್ಮನವರು ಇನ್ನೂ ಪೂಜೆ ಆಗಿಲ್ಲ. ನಾವು ಬೆಳಗ್ಗೆ ನೋಡಿ ಏಳುವರೆಗೆ ಬಂದಿದ್ದೀವಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಒಂದು ಪುಟ್ಟದಾದಂಥ ಗುಡಿ ಧರ್ಮಸ್ಥಳದಿಂದ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಅಂದರೆ ಒಂದು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆನೆ ಈ ದೇವಸ್ಥಾನನ, ಸಾರಿ ಕ್ಷಮೆ ಇರಲಿ, ಹತ್ತು ವರ್ಷಗಳ ಹಿಂದೆನೆ ಇದನ್ನ ರೆಡಿ ಮಾಡಿಕೊಟ್ಟಿದ್ದಾರೆ. ಬನ್ನಿ ದೇವರ ದರ್ಶನವನ್ನ ನಾವು ಮಾಡೋಣ. ಕಾಳಿಕಾಂಬ ಅಮ್ಮನವರು, ನೀವೇನು ದರ್ಶನ ಮಾಡ್ತಾ ಇದ್ದೀರಾ? ಹೊಸಳ್ಳಿಯಲ್ಲಿ ಇರುವಂತಹ ಒಂದು ಕಾಳಿಕಾಂಬ ಅಮ್ಮನವರು, ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನ ಶಿಥಿಲಾವಸ್ಥೆಯಲ್ಲಿತ್ತು. ನಾವು ಫೋಟೋನ ನೋಡ್ಬೋದು, ಹಳೆ ಫೋಟೋನ ಶಿಥಿಲಾವಸ್ಥೆಯಲ್ಲಿತ್ತು. ಅದನ್ನ ಜೀರ್ಣೋದ್ಧಾರ ಮಾಡಿಕೊಟ್ಟಿದ್ದಾರೆ ಧರ್ಮಸ್ಥಳದಿಂದ. ಹಾಗೆ ಇಲ್ಲಿನ ಗ್ರಾಮಸ್ಥರು ತುಂಬಾ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅದೊಂದು ಖುಷಿಯ ವಿಚಾರ. ಬನ್ನಿ ದೇವಸ್ಥಾನದ ಒಂದು ಪ್ರದಕ್ಷಿಣೆ ಹಾಕಿ ಸುತ್ತವನ್ನ ನೋಡೋಣ. ಆ ಎಲ್ಲ ದೇವಸ್ಥಾನಗಳಲ್ಲಿ ಆಕ್ಚುಲಿ ಈ ಕಲ್ಲುಗಳಿಗೆ ಪೇಂಟನ್ನು ಮಾಡಲ್ಲ, ಬಟ್ ಇಲ್ಲಿ ಮಾಡಿದ್ದಾರೆ. ನಾವು ನೋಡ್ಬೋದು ನೋಡಿ, ಈ ಈ ಕಲ್ಲುಗಳಿಗೆ ಮಾಡಿಲ್ಲ, ಈ ಈ ಕಲ್ಲುಗಳಿಗೆ ಪೇಂಟ್ ಮಾಡಿದ್ದಾರೆ. ಮಾಡಬಾರ್ದು, ಕಲ್ಲುಗಳಿಗೆ ಪೇಂಟ್ ಮಾಡಬಾರ್ದು. ನೋಡಿ ಈಗ ಒಂದು ಹೊಸ ಗುಡಿಯನ್ನು ಕಟ್ಟಿದ್ದಾರೆ. ಮೇ ಬಿ ಗಣಪತಿ ಅಂತ ದೂರದಿಂದ ಅನ್ಸುತ್ತೆ. ಆ ಬನ್ನಿ ನೋಡೋಣ ಹತ್ರ ಹೋಗಿ. ಹೌದು, ಗಣೇಶನ ಒಂದು ವಿಗ್ರಹ, ಗಣೇಶ. ಇದು ಹೊಸ್ದಾಗಿ ಕಟ್ಟಿರೋದಣ್ಣ? ಹಾ, ಬಾಗಿಲು ತೆಗಿಯದ? ಓಕೆ. ಹಾ, ದೇವಸ್ಥಾನದ ಒಂದು ಭಾಗದಲ್ಲಿ ಗಣೇಶನ ಗುಡಿಯನ್ನು ಕಟ್ಟಿದ್ದಾರೆ. ಹೊಸದಾಗಿ ಕಟ್ಟಿದ್ರು. ಹೊಸದಾಗಿ ಕಟ್ಟಿರೋದಲ್ವಣ್ಣ?
ಹಾಂ, ಹೊಸ ಪೂರ್ತಿ ಹೊಸ್ದಾಗಿ ಮಾಡಿರೋದು.
ಹೊಸದಾಗಿ ಮಾಡಿದ್ದಾರೆ, ಹೊಸದಾಗಿ ಮಾಡಿದ್ದಾರೆ. ದೇವಸ್ಥಾನ ದೇವಸ್ಥಾನದ ಹಳೆಯದು ಇದು. ಈಗ ಏನಿದೆಲ್ಲ ಕಾಂಪೌಂಡ್ ಹಾಕಿ ಮೇಲೆ ಶೀಟ್ ಹಾಕಿ ಹೊಸದಾಗಿ ಮಾಡ್ಕೊಂಡಿರೋದು.
ಹೊಸ್ದಾಗಿ ಮಾಡಿರೋದು.
ಹಾ, ಈ ದೇವಸ್ಥಾನ ಬಂದು ಚಿಕ್ಕದಾಗಿದ್ರು ತುಂಬಾ ಚೆನ್ನಾಗಿದೆ. ಸುತ್ತ ಎಲ್ಲ ನೋಡಿ, ಕೆಳಗಡೆ ನೋಡ್ಬೋದು, ಕಲ್ಲು ಹಾಕ್ಬಿಟ್ಟು ಕ್ಲೀನಾಗಿ ಮಾಡ್ಕೊಂಡಿದ್ದಾರೆ. ಮತ್ತೆ ಇವತ್ತು ಕಾರ್ತಿಕ ಮಾಸ ಇರೋದ್ರಿಂದ ಆ, ಪೂಜೆಗಳು ಕೂಡ ಜೋರಾಗಿ ಮಾಡ್ತಾ ಇದ್ದಾರೆ. ಬನ್ನಿ ನೋಡ್ತಾ ಹೋಗೋಣ. ಈ ಕಡೆ ಇನ್ನೂ ಒಂದು ಕಟ್ಕೊಂಡಿದ್ದಾರೆ. ಅಣ್ಣ, ಏನಣ್ಣ ಇದು? ಅಡಿಗೆ ಮನೆನಾ? ಓಕೆ, ಹೋಗ್ಬೋದಾ? ಖಂಡಿತ ಒಂದು ಅಡಿಗೆ ಮನೆ ಕೂಡ ಕಟ್ತಾ ಇದ್ದಾರೆ. ಅಡಿಗೆ ಕೂಡ ಮಾಡ್ತಾ ಇದ್ದಾರೆ ಇವತ್ತು ವಿಶೇಷ ಪ್ರಸಾದಕ್ಕೋಸ್ಕರ. ನಾವು ನೋಡ್ಬೋದು. ನಮಸ್ತೆ ಅಮ್ಮ.
ನೋಡಿದ್ರೆ ಇಲ್ಲಿನ ಭಕ್ತಾದಿಗಳು ಬೆಂಗಳೂರಿಂದ ಬಂದು ಇವತ್ತು ಪೂಜೆಗೋಸ್ಕರ ಅಡಿಗೆ ಎಲ್ಲ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಯ್ತು. ದೇವಸ್ಥಾನದ ಇನ್ನೊಂದು ಬದಿಯಲ್ಲಿ ನಾವು ಆಂಜನೇಯರ ಮೂರ್ತಿಯನ್ನ ಸ್ಥಾಪನೆ ಮಾಡಿದ್ದಾರೆ ಎರಡ್ ಸಾವಿರದ ಹದಿನೇಳರಲ್ಲಿ, ನೋಡ್ಬೋದು. ಹಾಗೆಯೇ ಇಲ್ಲಿ ಕೆಲವು ಫೋಟೋಗಳಿದೆ, ಅಂದ್ರೆ ಜೀರ್ಣೋದ್ಧಾರ ಸಮಯದಲ್ಲಿ ತೆಗೆದಂಥ ಫೋಟೋಗಳನ್ನ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಕುಂಭಾಭಿಷೇಕ ಆಗ್ತಾ ಇರುವಂಥದ್ದು, ಹಳೆ ದೇವಸ್ಥಾನದ ಬಿಚ್ಚಾದ ಮೇಲೆ ಹೇಗಿದೆ, ಆ, ನಿರ್ಮಾಣ ಹಂತದಲ್ಲಿ ಇರುವಂತ ಇದನ್ನ ನಾವಿಲ್ಲಿ ಕಾಣ್ತಾ ಇದ್ದೀವಿ. ಕೆಲವೇ ಕೆಲವು ದೇವಸ್ಥಾನಗಳಲ್ಲಿ ಈ ಥರ ಹಳೆ ಫೋಟೋಗಳನ್ನ ಇಟ್ಕೊಂಡಿದ್ದಾರೆ ನೆನಪಿಗೋಸ್ಕರ, ಹೇಗೆ ಉದ್ಘಾಟನೆ ಆಯ್ತು, ಏನಾಯ್ತು ಅನ್ನೋದು. ಆ, ಅಲ್ಲಿ ಕೂಡ ನೋಡ್ಬೋದು ಒಂದು ಗ್ರಾಫಿಕ್ ಆಗಿ ತೆಗೆದಿರುವಂಥ ಒಂದು ಕಾಳಿಕಾಂಬ ಫೋಟೋ. ಮತ್ತೆ ಇಲ್ಲಿ ಕಾಳಿಕಾಂಬ ಅಮ್ಮನವರ ಒಂದು ಇನ್ನೊಂದು ಹಳೆ ಫೋಟೋ ಕೂಡ, ಅಂದ್ರೆ ಪೇಂಟಿಂಗ್ ಮಾಡಿರುವಂಥ ಫೋಟೋ ಕೂಡ ಇಲ್ಲಿದೆ. ಇದು ಇಲ್ಲಿನ ವಿಶೇಷ ಸ್ನೇಹಿತರೆ. ಒಂದು ಇಲ್ಲಿ ನಮ್ಗೆ ಬಂದಾಗ ಒಳ್ಳೆ ಪಾಸಿಟಿವ್ ಅಂತ ಅನ್ನಿಸ್ತು, ಅಂದ್ರೆ ಖುಷಿ ಆಯ್ತು. ಆ ಒಂದು ಬ್ಯಾಕ್ ವಾಟರ್ ತೀರದಲ್ಲಿ ಒಂದು ಪ್ರಶಾಂತವಾಗಿ ಆ, ಪೂಜೆ ಆಗ್ತಾ ಇದೆ, ಖುಷಿ ಆಯ್ತು. ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಶೇರ್ ಮಾಡಿ, ನಾಲ್ಕಾರು ಜನಕ್ಕೆ ತಲುಪಲಿ. ಇದು ಕೂಡ ನಿಮ್ ನೀವು ಶೇರ್ ಮಾಡೋದು ಕೂಡ ಒಂದು ಸೇವೆ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಶೇರ್ ಮಾಡಿ, ತುಂಬ ಜನಕ್ಕೆ ತಲುಪಲಿ. ಆ, ಹಾಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು, ಮತ್ತೆ ಲೈಕ್ ಮಾಡಿ. ಧನ್ಯವಾದ.